ನಮಸ್ಕಾರ ಸ್ನೇಹಿತರೆ, ಜೋಗ ಜಲಪಾತದ ಮುಂದೆ ನಿಂತಾಗ ಆ ಪ್ರಕೃತಿಯ ಸೌಂದರ್ಯಕ್ಕೆ ನಮ್ಮನ್ನು ನಾವು ಮರೆತು ಆ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸ್ತೀವಿ. ಆದರೆ ಒಬ್ಬ ಬಾಲಕ ಆ ಜಲಪಾತದ ಮುಂದೆ ನಿಂತಾಗ ಆ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸೋದರ ಜೊತೆಗೆ ಅವರ ತಲೆಯಲ್ಲಿ ಒಂದು ಅದ್ಭುತವಾದಂಥ ಯೋಚನೆ ಓಡುತ್ತೆ. ಆ ಯೋಚನೆ ಏನಂದರೆ, ಮೇಲಿಂದ ಕೆಳಗೆ ಬಿದ್ದು ಇಷ್ಟು ನೀರು ವ್ಯರ್ಥವಾಗ್ತಿದೆಯಲ್ಲ, ಈ ನೀರಿನಲ್ಲಿರುವಂಥ ಆ ಶಕ್ತಿಯನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ವಿದ್ಯುತ್ತನ್ನು ತಯಾರಿಸಿದರೆ ಅದೆಷ್ಟು ರೈತರಿಗೆ ಉಪಯೋಗ ಆಗುತ್ತೆ, ಅದೆಷ್ಟು ಮನೆಗಳಿಗೆ ಬೆಳಕು ಸಿಗುತ್ತೆ ಅಂತ ಒಬ್ಬ ಹುಡುಗ ಯೋಚನೆ ಮಾಡ್ತಾನೆ, ಕನಸು ಕಾಣ್ತಾನೆ. ಮುಂದೊಂದು ದಿನ ಆ ಯೋಚನೆಯನ್ನು, ಆ ಕನಸನ್ನು ಅದನ್ನು ನೆನಸು ಮಾಡ್ತಾರೆ. ಅವರೇ ವಿಶ್ವೇಶ್ವರಯ್ಯನವರು. ಇವರು 101 ವರ್ಷಗಳ ಜೀವಿತಾವಧಿಯಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ದೇಶದ ಪ್ರಗತಿಗೆ, ರಾಜ್ಯದ ಪ್ರಗತಿಗೆ ಅವರ ಕೊಡುಗೆ ಅಪಾರ. ವಿಶ್ವೇಶ್ವರಯ್ಯ ಅಂದ ಕೂಡಲೇ ನಮಗೆ ಬೇಗ ನೆನಪಿಗೆ ಬರೋದು ಅವರು ಕಟ್ಟಿದಂಥ ಅಣೆಕಟ್ಟುಗಳು. ಕೇವಲ ಅಣೆಕಟ್ಟುಗಳನ್ನು ಮಾತ್ರ ಅವರು ಕಟ್ಟಿಲ್ಲ, ಅವರ ಜೀವಮಾನದ ಸಾಧನೆ ಅಪಾರವಾಗಿದೆ. ಶಿಕ್ಷಣ, ಕೈಗಾರಿಕೆ, ನೀರು ದೇಶದ ಪ್ರಗತಿಗೆ ಅತಿ ಮುಖ್ಯವಾದದಂಥ 50 ವರ್ಷಗಳ ಹಿಂದೆಯೇ ಘೋಷಣೆ ಮಾಡಿದವರು ವಿಶ್ವೇಶ್ವರಯ್ಯನವರು. ಮೋಕ್ಷಗುಂಡ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಸಿಂದಲೂರಿಗೆ ಸೇರಿದ ಒಂದು ಸಣ್ಣ ಅಗ್ರಹಾರ. ಈ ಗ್ರಾಮವೇ ವಿಶ್ವೇಶ್ವರಯ್ಯನವರ ಪೂರ್ವಜರ ವಾಸಸ್ಥಾನವಾಗಿತ್ತು. ಈ ಪುಟ್ಟ ಹಳ್ಳಿಯಲ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಷ್ಟೊಂದು ಉತ್ತಮವಾದಂಥ ಅವಕಾಶಗಳು ಇರಲಿಲ್ಲ. ಅದಕ್ಕಾಗಿ ಅವರ ಪೂರ್ವಜರು ಮೈಸೂರಿನ ಸಂಸ್ಥಾನಕ್ಕೆ ವಲಸೆ ಬಂದರು. 18ನೇ ಶತಮಾನದಲ್ಲಿ ಕೋಲಾರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ನೆಲೆಸಿದರು. 1860 ಸೆಪ್ಟೆಂಬರ್ 15ರಂದು ವಿಶ್ವೇಶ್ವರಯ್ಯನವರ ಜನನವಾಯಿತು. ವಿಶ್ವೇಶ್ವರಯ್ಯನವರ ಹುಟ್ಟಿದ ದಿನವನ್ನು ಸೆಪ್ಟೆಂಬರ್ 15ರಂದು ಪ್ರತಿ ವರ್ಷ ಇಂಜಿನಿಯರ್ಗಳ ದಿನವೆಂದು ಆಚರಿಸುವ ವಾಡಿಕೆಯಾಗಿದೆ. ವಿಶ್ವೇಶ್ವರಯ್ಯನವರ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಮುದ್ದೇನಹಳ್ಳಿ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ನಡೆಯಿತು. ಅವರಿಗೆ 18 ವರ್ಷ ತುಂಬಿದಾಗ ಅವರ ತಂದೆ ತೀರಿ ಹೋಗ್ತಾರೆ. 1881ರಲ್ಲಿ ಉನ್ನತ ಶ್ರೇಣಿಯಲ್ಲಿ BA ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದುತ್ತಾರೆ. ವಾಟರ್ಸ್ ವಿಶ್ವೇಶ್ವರಯ್ಯನವರ ಬುದ್ಧಿವಂತಿಕೆ ಮೆಚ್ಚಿ ಪುಣೆಯಲ್ಲಿ ಶಿಕ್ಷಣವನ್ನ ಮುಂದುವರಿಸಲು ಮೈಸೂರು ಸರ್ಕಾರದ ವಿದ್ಯಾವೇತನವನ್ನ ಕೊಡಿಸಿದ್ರು. 1883ರಲ್ಲಿ LCE ಮತ್ತು ECEL ಪರೀಕ್ಷೆಯಲ್ಲಿ ಇಡೀ ಬೊಂಬಾಯಿ ಪ್ರಾಂತ್ಯಕ್ಕೆನೆ ಮೊದಲ ದರ್ಜೆಯಲ್ಲಿ ಉತ್ತೀರ್ಣರಾಗುತ್ತಾರೆ. ಅವರ ಇಂಜಿನಿಯರಿಂಗ್ ಪ್ರತಿಭೆಗೆ ಬಂಗಾರದ ಪದಕವು ಸಿಕ್ಕಿತು. ಪೂನಾದಲ್ಲಿ ಓದುತ್ತಿರುವಾಗಲೇ ವಿಶ್ವೇಶ್ವರಯ್ಯನವರಿಗೆ ಚಿಕ್ಕಬಳ್ಳಾಪುರದ ಮಾಧ್ಯಮಿಕ ಶಾಲೆಯ ಉಪಾಧ್ಯಾಯರಾಗಿದ್ದ ರಾಮಚಂದ್ರ ಶಾಸ್ತ್ರಿ ಅವರ ಮಗಳು ಸರಸ್ವತಿಯ ಜೊತೆಗೆ ವಿವಾಹವಾಗುತ್ತೆ. ವಿಶ್ವೇಶ್ವರಯ್ಯನವರಿಗೆ 1884ರಲ್ಲಿ ಮುಂಬೈ ಸರ್ಕಾರದಿಂದ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸ ಸಿಗುತ್ತೆ. 1888ರಲ್ಲಿ ತಮ್ಮ ಧರ್ಮಪತ್ನಿ ತೀರಿ ಹೋಗ್ತಾರೆ. ತಮ್ಮ ಧರ್ಮಪತ್ನಿ ತೀರಿ ಹೋದ ನಂತರ ಅವರು ಮತ್ತೊಂದು ಮದುವೆಯಾದರೂ ಕೂಡ ಆ ದಾಂಪತ್ಯ ಜೀವನ ಹೆಚ್ಚು ದಿನ ಇರಲ್ಲ. ನಂತರದ ದಿನಗಳಲ್ಲಿ ಅವರು ಏಕಾಂಗಿಯಾಗಿ ಜೀವನವನ್ನ ಮಾಡ್ತಾ ಬರ್ತಾರೆ. ನೀರು ರೈತರಿಗೆ ಅತ್ಯಮೂಲ್ಯವಾದದ್ದು, ಅದು ಒಂದು ಸ್ವಲ್ಪವೂ ಕೂಡ ವ್ಯರ್ಥ ಆಗಬಾರದು ಅನ್ನುವ ಭಾವನೆ, ಯೋಚನೆ ವಿಶ್ವೇಶ್ವರಯ್ಯನವರಲ್ಲಿ ಇತ್ತು. ಅದಕ್ಕಾಗಿ ಅವರು ಬ್ಲ್ಯಾಕ್ ಸಿಸ್ಟಮ್ ವ್ಯವಸಾಯದ ಯೋಜನೆಯನ್ನ ರೂಪಿಸಿದ್ರು. ಮೊದಲಿಗೆ ಜಮೀನ್ದಾರ್ ಮತ್ತು ರೈತರು ಈ ಯೋಜನೆಯನ್ನ ವಿರೋಧಿಸಿದ್ರು ಕೂಡ ವಿಶ್ವೇಶ್ವರಯ್ಯನವರ ಯೋಚನೆ ಏನಿತ್ತಂದ್ರೆ, ಯಾವ ಯಾವ ಬೆಳೆಗೆ ಎಷ್ಟೆಷ್ಟು ನೀರಿನ ಅಗತ್ಯ ಇದೆಯೋ ಅಷ್ಟು ನೀರನ್ನ ಪೂರೈಸ್ತೀನಿ ಅನ್ನುವ ಯೋಚನೆ ಅವರಲ್ಲಿತ್ತು. ಮುಂದಿನ ದಿನಗಳಲ್ಲಿ ಈ ಯೋಜನೆ ತುಂಬಾ ಯಶಸ್ಸನ್ನ ಪಡೆಯುತ್ತೆ. ಪೂನಾದಲ್ಲೂ ಕೂಡ ಈ ಪದ್ಧತಿ ತುಂಬಾ ಯಶಸ್ಸನ್ನ ಪಡೆಯುತ್ತೆ. ನಂತರ 1912ರಲ್ಲಿ ಇವರು ಮೈಸೂರಿನ ದಿವಾನರಾಗಿ ನೇಮಕಗೊಳ್ತಾರೆ. 1912ರಲ್ಲಿ ಮೈಸೂರು ರಾಜ್ಯದಲ್ಲಿದ್ದ ಶಾಲೆಗಳ ಸಂಖ್ಯೆ 4500. ಆದರೆ ಇವರ ಆಡಳಿತದ ಸಮಯದಲ್ಲಿ ಕೇವಲ 6 ವರ್ಷಗಳಲ್ಲಿ ಸುಮಾರು 6500 ಹೊಸ ಶಾಲೆಗಳನ್ನು ತೆರೆಯಲಾಗುತ್ತೆ. ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಪ್ರಥಮ ದರ್ಜೆ ಕಾಲೇಜು ಇಲ್ಲದಿದ್ದನ್ನ ಮನಗಂಡ ಇವರು ವಿದ್ಯಾರ್ಥಿನಿಯರಿಗೆಂದೇ ಮೈಸೂರಿನ ಮಹಾರಾಣಿಯವರ ಕಾಲೇಜನ್ನ ಪ್ರಥಮ ದರ್ಜೆ ಕಾಲೇಜನ್ನಾಗಿ ರೂಪಿಸಿದ್ರು. ಜೀವನ ಉಪಯೋಗಕ್ಕೂ ಶಾಲೆಗಳು ನೆರವಾಗಬೇಕು ಅನ್ನುವ ದೂರದೃಷ್ಟಿಯಿಂದ ಕೃಷಿ ಶಾಲೆಯನ್ನ ತೆರೆದರು. ಬೆಂಗಳೂರಿನಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜನ್ನ ಸ್ಥಾಪಿಸಲು ಶ್ರಮಿಸಿದ್ರು. ಇಂದು ಆ ಕಾಲೇಜ್ಗೆ ವಿಶ್ವೇಶ್ವರಯ್ಯ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂತ ಹೆಸರಿಡಲಾಗಿದೆ. ಕೈಗಾರಿಕೆಗೆ ಅತಿ ಹೆಚ್ಚು ಮಹತ್ವವನ್ನು ಕೂಡ ಕೊಡ್ತಿದ್ರು. ಅದೇ ರೀತಿ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಕೈಗಾರಿಕಾ ಕಾಲೇಜುಗಳನ್ನ ತೆರೆಯಲಾಯಿತು. ಕೈಗಾರಿಕೆಗಳು ಬೆಳೆಯದೆ ದೇಶದ ಪ್ರಗತಿಯನ್ನ ನಿರೀಕ್ಷಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ ಬರ್ತಿದ್ರು ವಿಶ್ವೇಶ್ವರಯ್ಯನವರು. ವಿಶ್ವೇಶ್ವರಯ್ಯನವರ ಕಾಲದಲ್ಲಿ ಆ ಸಮಯದಲ್ಲಿ ಜನ ಇನ್ನೂ ಅಷ್ಟಾಗಿ ಉದ್ಯೋಗಗಳ ಕಡೆಗೆ ಅತಿ ಹೆಚ್ಚು ಗಮನವನ್ನ ನೀಡ್ತಿರ್ಲಿಲ್ಲ. ಕೈಗಾರಿಕೆಗಳ ಸ್ಥಾಪನೆಗೆ ಹಣವನ್ನ ಹೂಡಬೇಕು, ಬಂಡವಾಳವನ್ನ ಹೂಡಬೇಕು. ಈ ಸಮಸ್ಯೆಯನ್ನ ಬಗೆಹರಿಸಕ್ಕೆಂದೇ 1913ರಲ್ಲಿ ಮೈಸೂರು ಬ್ಯಾಂಕ್ ಅನ್ನ ಸ್ಥಾಪಿಸಿದ್ರು. ದೇಶದ ಬೆನ್ನುಮೂಳೆಯಂತೆ ಇರುವ ಕೈಗಾರಿಕೆಗಳನ್ನ ಬೆಳೆಸಲು, ಉಳಿಸಲು ನಿರಂತರವಾಗಿ ಶ್ರಮಿಸ್ತಾ ಇದ್ರು ವಿಶ್ವೇಶ್ವರಯ್ಯನವರು. ಚರ್ಮ ದಾಹ ಮಾಡುವ ಕಾರ್ಖಾನೆ, ಹತ್ತಿ ನೂಲು ಮತ್ತು ಬಟ್ಟೆ ತಯಾರು ಮಾಡುವ ಕಾರ್ಖಾನೆ, ಇಟ್ಟಿಗೆ ತಯಾರಿಕೆ, ಮಂಗಳೂರು ಹಂಚು ತಯಾರಿಕೆಯ ಕಾರ್ಖಾನೆ, ಭತ್ತದಿಂದ ಅಕ್ಕಿ ಮಾಡುವ ಗಿರಾಣಿಗಳು, ಸಕ್ಕರೆ ಕಾರ್ಖಾನೆ ಮೊದಲಾದ ಕಾರ್ಖಾನೆಗಳ ಸ್ಥಾಪನೆಗೆ ವಿಶ್ವೇಶ್ವರಯ್ಯನವರು ನಿರಂತರವಾಗಿ ದುಡಿತಾ ಇದ್ರು. ಕಾವೇರಿ ಕರ್ನಾಟಕದ ಜೀವನದಿ. ರೈತರಿಗೆ ವರಪ್ರಸಾದವಾಗಿದೆ ಈ ನದಿ. ಈ ನದಿಯ ನೀರು ರೈತರಿಗೆ ದೊರೆಯಬೇಕು, ದೇಶ ವ್ಯವಸಾಯದಲ್ಲಿ ಪ್ರಗತಿ ಕಾಣಬೇಕೆಂದು ಯೋಚಿಸಿ ಮೈಸೂರು ಜಿಲ್ಲೆಯಲ್ಲಿ ಕಾವೇರಿ ನದಿಗೆ ದೊಡ್ಡದಾದ ಅಣೆಕಟ್ಟನ್ನ ಕಟ್ಟಿದ್ರು. ಇದಕ್ಕೆ ಕೃಷ್ಣರಾಜಸಾಗರ ಅಂತ ಹೆಸರಿದೆ. ಈ ಜಲಾಶಯ ಮೈಸೂರು ಜಿಲ್ಲೆಯನ್ನೇ ಫಲವತ್ತಾಗಿಸಿದೆ. 1911ರಲ್ಲಿ ಪ್ರಾರಂಭವಾದಂಥ ಅಣೆಕಟ್ಟು ಕೆಲಸ 1931ರಲ್ಲಿ ಪೂರ್ಣಗೊಂಡಿತ್ತು. ಈ ಅಣೆಕಟ್ಟಿನ ವಿಶೇಷ ಏನೆಂದರೆ ಸ್ವಲ್ಪವೂ ಕೂಡ ಸಿಮೆಂಟನ್ನ ಬಳಸದೆ ಸುರ್ಕಿ ಗಾರೆಯಲ್ಲಿ ಕಟ್ಟಲಾಗಿದೆ. ವಿಶ್ವೇಶ್ವರಯ್ಯನವರು ಮೈಸೂರಿನ ಮುಖ್ಯ ಇಂಜಿನಿಯರ್ ಆಗಿದ್ದಾಗ ವಿದ್ಯುತ್ ಇಲಾಖೆಯ ಕಾರ್ಯದರ್ಶಿಯಾಗಿಯೂ ಕಾರ್ಯನಿರ್ವಹಿಸುತ್ತಿದ್ದರು. ಕಾವೇರಿ ಜಲಾಶಯವನ್ನು ವಿದ್ಯುತ್ ಉತ್ಪಾದನೆಗೆ ಹೆಚ್ಚಿನ ರೀತಿಯಲ್ಲಿ ಬಳಸಿಕೊಳ್ಳಲು ಯೋಜನೆಯನ್ನು ರೂಪಿಸಿದ್ರು. ವಿಶ್ವೇಶ್ವರಯ್ಯನವರ ಶ್ರಮದಿಂದ ಬೀರೂರು ಶಿವಮೊಗ್ಗ, ಮೈಸೂರು ನಂಜನಗೂಡು ಮತ್ತು ಬೆಂಗಳೂರು ಮೈಸೂರು ರೈಲುಗಳ ಆಡಳಿತ ಮೈಸೂರು ಸರ್ಕಾರಕ್ಕೆ ಲಭಿಸಿತು. ನೂತನ ರೈಲು ನಿರ್ಮಾಣಗಳ ಮಾರ್ಗಕ್ಕೆ ಅವಕಾಶ ದೊರೆಯಿತು. ಭಾರತದಲ್ಲಿ ಮೋಟಾರು ಗಾಡಿ ತಯಾರಿಸುವ ಕಾರ್ಖಾನೆಯೊಂದು ನಿರ್ಮಾಣ ಆಗಬೇಕು ಅಂತ ವಿಶ್ವೇಶ್ವರಯ್ಯನವರು ಅನೇಕ ಪ್ರಯತ್ನವನ್ನ ಪಟ್ಟರು. ಆದರೆ ಬ್ರಿಟಿಷ್ ಪ್ರಭುತ್ವ ಈ ನಿಲುವನ್ನ ವಿರೋಧಿಸಿತು. ಬದಲಿಗೆ ಬೆಂಗಳೂರಿನಲ್ಲಿ ವಿಮಾನ ಕಾರ್ಖಾನೆಯನ್ನ ಸ್ಥಾಪಿಸಲಾಯಿತು. ಮುಂದುವರಿದು ಕೃಷಿ ಉಪಕರಣಗಳನ್ನ ತಯಾರಿಸಲು ಕೋಲಾರದಲ್ಲೂ ಒಂದು ಕಾರ್ಖಾನೆಯನ್ನ ಸ್ಥಾಪಿಸಲಾಯಿತು. ಪ್ರತಿಯೊಂದು ರೈತ ಕುಟುಂಬವೂ ಕೂಡ ವ್ಯವಸಾಯದ ಜೊತೆಗೆ ಒಂದು ಉಪಕಸುಬನ್ನ ಮಾಡಬೇಕು ಅಂತ ವಿಶ್ವೇಶ್ವರಯ್ಯನವರು ಬಯಸ್ತಾ ಇದ್ರು. 1949ರಲ್ಲಿ ವಿಶ್ವೇಶ್ವರಯ್ಯನವರು ಗ್ರಾಮ ಔದ್ಯೋಗೀಕರಣ ಯೋಜನೆಯನ್ನ ಸಿದ್ಧಪಡಿಸಿ ಸರ್ಕಾರಕ್ಕೆ ಒಪ್ಪಿಸಿದ್ರು. ಭಾರತ ಸರ್ಕಾರ ಕೂಡ ಈ ಯೋಜನೆಯನ್ನ ಗೌರವಿಸಿತ್ತು. ಮೈಸೂರು ಸರ್ಕಾರದ ಗ್ರಾಮೋದ್ಯೋಗ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲು ತಮ್ಮ ಮಾರ್ಗದರ್ಶನವನ್ನ ನೀಡಲು ಒಪ್ಪಿದ್ರು. ಆಗ ಅವರ ವಯಸ್ಸು 92. ಈ ಇಳಿ ವಯಸ್ಸಿನಲ್ಲೂ ಅವರು ಹಳ್ಳಿ ಹಳ್ಳಿಗಳಿಗೆ ಭೇಟಿ ಕೊಡುವಾಗ, ತೆರಳುವಾಗ ಮೋಟಾರ್ನಲ್ಲೇ ತೆರಳುತ್ತಿದ್ರು, ಭೇಟಿ ಕೊಡ್ತಿದ್ರು. ವಿಶ್ವೇಶ್ವರಯ್ಯನವರ ಬುದ್ಧಿ ಸಾಮರ್ಥ್ಯಕ್ಕೆ ಹೆಚ್ಚಿನ ಅವಕಾಶ ಅವರಿಗೆ ದೊರೆಯದಂತೆ ಹೋಯಿತು. ಮಹಾರಾಜರಿಂದ ಹಿಡಿದು ಬ್ರಿಟಿಷ್ ಸರ್ಕಾರದಿಂದ ಹಿಡಿದು ಅನೇಕ ಜನರು ಅವರಿಗೆ ಎಲ್ಲಿ ಹೆಚ್ಚಿನ ಅವಕಾಶವನ್ನ ದೊರಕಿಸಿಕೊಟ್ರೆ ನಮಗಿಂತ ಉತ್ತಮ ಮಟ್ಟದಲ್ಲಿ ಮೇಲ್ಮಟ್ಟಕ್ಕೆ ಅವರು ಬರ್ತಾರೆ ಅನ್ನುವ ಭಾವನೆ ಪ್ರತಿಯೊಬ್ಬರಲ್ಲೂ ಕೂಡ ಇತ್ತು. ಅವರ ಕೆಲವು ಯೋಜನೆಗಳಿಗೆ, ಯೋಚನೆಗಳಿಗೆ ಮಹಾರಾಜರಾಗಿರ್ಬೋದು, ಬ್ರಿಟಿಷ್ ಸರ್ಕಾರವಾಗಿರ್ಬೋದು, ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಅವರಿಗೆ ಸರಿಯಾದ ಸಹಕಾರವನ್ನು ನೀಡದಿರುವುದು ಕೂಡ ಅನೇಕ ಉದಾಹರಣೆಗಳಿದೆ. ಸ್ವಾಭಿಮಾನದಿಂದ ಬದುಕುತ್ತಿದ್ದ ಅವರಿಗೆ ಇಂಥ ಕೆಲವು ವಿಚಾರಗಳು ಅವರಿಗೆ ಸರಿ ಅನಿಸಲಿಲ್ಲ. ಅದಕ್ಕಾಗಿ ಅವರು 1918 ಡಿಸೆಂಬರ್ 9ರಂದು ದಿವಾನ ಹುದ್ದೆಯಿಂದ ನಿವೃತ್ತರಾದರು. ನಗರ ನಿರ್ಮಾಣದಲ್ಲಿ ಪ್ರವೀಣರಾಗಿದ್ದ ಅವರು ಇಂದೂರ್, ಗ್ವಾಲಿಯರ್, ಸಾಂಗ್ಲಿ, ಬರೋಡಾ, ಪಂಡರಾಮಪುರ, ಭೋಪಾಲ್, ನಾಗಪುರ ಮೊದಲಾದ ನಗರಗಳನ್ನು ಉತ್ತಮಗೊಳಿಸಲು ಹಲವಾರು ಸಲಹೆಯನ್ನ ನೀಡಿದರು. ಒರಿಸ್ಸಾ ರಾಜ್ಯದಲ್ಲಿ ಬಲಸುರೆ, ಕಟಕ್, ಪೂರಿ ಈ ಕಡಲ ತೀರದ ಜಿಲ್ಲೆಗಳು ಮಹಾನದಿ ಮತ್ತು ಉಪನದಿಗಳ ನೆರೆಗೆ ತುತ್ತಾಗ್ತಿತ್ತು. ಅಪಾರವಾದಂಥ ಸಾವು ನೋವುಗಳು ಆಗಾಗ ಸಂಭವಿಸ್ತಾ ಇದ್ದವು. ವಿಶ್ವೇಶ್ವರಯ್ಯನವರು ಅಲ್ಲಿಯ ಸಮಸ್ಯೆಯನ್ನ ಬಗೆಹರಿಸಲು ಮುಂದಾದರು. ಖುದ್ದಾಗಿ ಆ ಪ್ರದೇಶಗಳಲ್ಲಿ ಅವರೇ ಸಂಚರಿಸಿದರು. ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರು ಅಲ್ಲಿನ ಜನರು ಅನುಭವಿಸುತ್ತಿದ್ದ ಕಷ್ಟಗಳನ್ನು ನೋಡಿ ವಿಶ್ವೇಶ್ವರಯ್ಯನವರಿಗೆ ಒಂದು ಪತ್ರದ ಮೂಲಕ ಮನವಿಯನ್ನ ಮಾಡ್ಕೊಳ್ತಾರೆ. ಆ ಸಮಸ್ಯೆಗೆ ಒಂದು ಪರಿಹಾರವನ್ನು ನೀಡಿ ಅಲ್ಲಿಯ ಜನರು ಆ ಸಂಕಷ್ಟದಿಂದ ಪಾರಾಗುವ ರೀತಿಯಲ್ಲಿ ಕೆಲವು ಯೋಜನೆಗಳನ್ನ ಸಿದ್ಧಪಡಿಸಿ ಅಂತ ಮಹಾತ್ಮ ಗಾಂಧೀಜಿಯವರು ಪತ್ರದ ಮೂಲಕ ವಿಶ್ವೇಶ್ವರಯ್ಯನವರಲ್ಲಿ ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ವಿಶ್ವೇಶ್ವರಯ್ಯನವರು ಆ ಸಮಸ್ಯೆಗಳನ್ನ ಅಧ್ಯಯನ ಮಾಡಿ ಒಂದು ವರದಿಯನ್ನ ಸಿದ್ಧಪಡಿಸಿ ಸಲ್ಲಿಸಿದ್ರು. ಆ ವರದಿಯಂತೆ ಹಿರಾಕೂಡ್ ಮತ್ತಿತರ ಅಣೆಕಟ್ಟುಗಳು ನಿರ್ಮಾಣವಾದವು. ವಿಶ್ವೇಶ್ವರಯ್ಯನವರ ಆ ವರದಿ ಪ್ರವಾಹ ನಿಯಂತ್ರಣ ಮತ್ತು ಬೇಸಾಯದ ಅಡಿಪಾಯವಾಯಿತು. 1935ರಲ್ಲಿ ಮೋಟಾರು ವಾಹನ ತಯಾರಿಕೆಯ ಕುರಿತು ಅಧ್ಯಯನವನ್ನ ನಡೆಸಲು ಅಮೆರಿಕ ಮತ್ತು ಯುರೋಪ್ನ ಪ್ರಮುಖ ಕಾರ್ಖಾನೆಗಳಲ್ಲಿ 6 ತಿಂಗಳು ಅಧ್ಯಯನವನ್ನ ನಡೆಸಿದ್ರು. ಭಾರತ ಬಹುಬೇಗ ಕೈಗಾರಿಕಾ ದೇಶವಾಗಲು 8 ಅಂಶಗಳ ಒಂದು ವರದಿಯನ್ನ ಸಲ್ಲಿಸ್ತಾರೆ. ಈ ವರದಿ 1947ರಲ್ಲಿ ಪ್ರಕಟವಾಗುತ್ತೆ. ತುಂಗಾ ಮತ್ತು ಭದ್ರಾ ಕರ್ನಾಟಕದಲ್ಲಿ ಹುಟ್ಟಿ ಹರಿಯುವ ನದಿಗಳು. ಇದು ಆಂಧ್ರ ಪ್ರದೇಶವನ್ನ ತಲುಪಿ ಕೃಷ್ಣಾ ನದಿಯನ್ನ ಕೂಡಿಕೊಳ್ಳುತ್ತೆ. ಈ ನದಿಗೆ ಅಣೆಕಟ್ಟು ಒಂದನ್ನ ಕಟ್ಟಿ ಜಲಾಶಯದ ನೀರನ್ನ ವಿದ್ಯುತ್ ಉತ್ಪಾದನೆಗೂ ಮತ್ತು ನೀರಾವರಿಗೂ ಉಪಯೋಗಿಸಿಕೊಳ್ಳುವಂತ ಒಂದು ಪ್ರಯತ್ನ ಸರ್ಕಾರದ ಮುಂದೆ ಇತ್ತು. ಸ್ವತಂತ್ರ ಪೂರ್ವದಲ್ಲೇ ಈ ಯೋಜನೆಗೆ ಅಡಿಪಾಯವನ್ನ ಹಾಕಲಾಗಿತ್ತು. ಆದರೆ ಈ ನದಿ ಎರಡೂ ರಾಜ್ಯದಲ್ಲೂ ಹರಿಯುವುದರಿಂದ ನೀರಿನ ಹಂಚಿಕೆಯ ಬಗ್ಗೆ ವಿವಾದಗಳು ಉಂಟಾಗುತ್ತಿತ್ತು. ತುಂಗಭದ್ರಾ ಜಲಾಶಯದ ವಿವಾದವನ್ನ ಪಂಚಾಯತ್ ತೀರ್ಮಾನಕ್ಕೆ ಬಿಡಲು ಎರಡೂ ರಾಜ್ಯದ ಮಂತ್ರಿಗಳು ಒಪ್ಪಿದರು. ವಿಶ್ವೇಶ್ವರಯ್ಯನವರೇ ಈ ಪಂಚಾಯತಿಯ ಅಧ್ಯಕ್ಷರಾಗಬೇಕೆಂದು ತೀರ್ಮಾನವೂ ಆಯಿತು. ಈ ಅಣೆಕಟ್ಟನ್ನು ನಿರ್ಮಾಣ ಮಾಡಲು ಸುರ್ಗಿಗಾರೆಯ ಪರವಾಗಿ ತೀರ್ಪು ಇತ್ತು. ಸುರ್ಗಿಗಾರೆಯ ಬಳಕೆಯಿಂದ ನಿರ್ಮಾಣದ ಕೆಲಸವು ತಡವಾಗಬಹುದು ಎಂದು ಇಬ್ಬರು ಇಂಜಿನಿಯರ್ಗಳು ತಮ್ಮ ಅಭಿಪ್ರಾಯವನ್ನ ತಿಳಿಸಿದರು. ಆದರೆ ನಿರ್ಮಾಣದ ಕಾರ್ಯವು ನಿರ್ದಿಷ್ಟ ಅವಧಿಗಿಂತ ಕೇವಲ 1 ವರ್ಷ ಮಾತ್ರ ಹೆಚ್ಚಿಗೆ ತೆಗೆದುಕೊಂಡಿತು. ಇಂಥ ಅನೇಕ ಉತ್ತಮ ಕೆಲಸಗಳ ಮೂಲಕ ಅವರು ದೇಶದ ಅನೇಕ ಮಹನೀಯರ ಗಮನವನ್ನು ಕೂಡ ಸೆಳೆದಿದ್ರು. ಅದೇ ರೀತಿ ಮಹಾತ್ಮ ಗಾಂಧೀಜಿ ಆಗಿರ್ಬೋದು, ಗೋಖಲೆ ಅವರಂಥ ಮಹಾನ್ ವ್ಯಕ್ತಿಗಳ ಸ್ನೇಹವೂ ಕೂಡ ಅವರಿಗೆ ಇತ್ತು. ಅವರ ಸ್ನೇಹವನ್ನು ಕೂಡ ವಿಶ್ವೇಶ್ವರಯ್ಯನವರು ಸಂಪಾದಿಸಿದ್ರು. ಅವರಿಗೆ 100 ವರ್ಷ ತುಂಬಿದಾಗ ರಾಜ್ಯದ ವಾರ್ತಾ ಇಲಾಖೆ ಅವರ ಬಗ್ಗೆ ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ನಿರ್ಮಿಸಿತು. ಜಗತ್ತಿನಾದ್ಯಂತ ವಿಶ್ವೇಶ್ವರಯ್ಯನವರಿಗೆ ತುಂಬಾ ಗೌರವವಿತ್ತು. ಅನೇಕ ವಿಶ್ವವಿದ್ಯಾಲಯಗಳು ಡಾಕ್ಟರೇಟ್ ಕೊಟ್ಟು ಅವರನ್ನು ಸನ್ಮಾನಿಸಿತ್ತು. 1960 ಸೆಪ್ಟೆಂಬರ್ 15ರಂದು ಬೆಂಗಳೂರಿನಲ್ಲಿ ವಿಶ್ವೇಶ್ವರಯ್ಯನವರ ಶತಮಾನೋತ್ಸವವನ್ನು ಲಾಲ್ಬಾಗ್ನ ಗಾಜಿನ ಮನೆಯಲ್ಲಿ ಆಚರಿಸಿದಾಗ ಆ ಕಾರ್ಯಕ್ರಮಕ್ಕೆ ವಿಶ್ವೇಶ್ವರಯ್ಯನವರಿಗೆ ಗೌರವ ಸಲ್ಲಿಸಲು ವಿಶೇಷ ವಿಮಾನದಲ್ಲಿ ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕೂಡ ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ವಿಶ್ವೇಶ್ವರಯ್ಯನವರ ಶತಮಾನದ ಸ್ಮರಣೆಗಾಗಿ ಭಾರತ ಸರ್ಕಾರದ ಅಂಚೆ ಇಲಾಖೆ ವಿಶ್ವೇಶ್ವರಯ್ಯನವರ ಭಾವಚಿತ್ರ ಇರುವಂತ ವಿಶೇಷವಾದಂಥ ಅಂಚೆ ಚೀಟಿಯನ್ನು ಕೂಡ ಮುದ್ರಿಸಿತು. ಆ ಅಂಚೆ ಚೀಟಿಯನ್ನು ಭಾರತದ ಪ್ರಧಾನಿಗಳಾದಂಥ ಜವಾಹರ್ಲಾಲ್ ನೆಹರು ಅವರೇ ಬಿಡುಗಡೆ ಕೂಡ ಮಾಡಿದ್ರು. ಬೆಂಗಳೂರಿನಲ್ಲಿ ವಿಶ್ವೇಶ್ವರಯ್ಯನವರ ಪ್ರತಿಮೆಯನ್ನು ಕೂಡ ಸ್ಥಾಪಿಸಲಾಗಿದೆ. ಅವರ ಹೆಸರಿನಲ್ಲಿ ಬೆಂಗಳೂರಿನಲ್ಲಿ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತುಗಳ ಸಂಗ್ರಹಗಳನ್ನು ಸ್ಥಾಪಿಸಲಾಗಿದೆ. 1955ರಲ್ಲಿ ವಿಶ್ವೇಶ್ವರಯ್ಯನವರಿಗೆ ಭಾರತ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿತು. ವಿಶ್ವೇಶ್ವರಯ್ಯನವರ ಜೀವನ ಮತ್ತು ಸಾಧನೆಗಳ ಕುರಿತು ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಅನೇಕ ಪುಸ್ತಕಗಳು, ಗ್ರಂಥಗಳು ಪ್ರಕಟವಾಗಿದೆ. ವಿಶ್ವೇಶ್ವರಯ್ಯನವರು ತಮ್ಮ ಜೀವನದ ಕೊನೆಯ ಸಮಯವನ್ನ ಬೆಂಗಳೂರಿನಲ್ಲೇ ಕಳೆದರು. ವಿಶ್ವೇಶ್ವರಯ್ಯನವರಿಗೆ ಶ್ರೀಮಂತಿಕೆಯ ಆಸೆ ಇರಲಿಲ್ಲ. ಅವರು ಸಂಪಾದಿಸಿದಂಥ ದುಡ್ಡನ್ನು ತನ್ನ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಇಟ್ಟುಕೊಂಡು ಉಳಿದಂಥ ಅಷ್ಟೂ ದುಡ್ಡನ್ನು ಕೂಡ ಬಡವರಿಗೆ, ಬಡವರ ಬದುಕು ಕಟ್ಟಿಕೊಳ್ಳಲು ನೀಡುತ್ತಿದ್ದರು. ಎಷ್ಟರ ಮಟ್ಟಿಗೆ ಅವರು ಸರಳವಾದ ಜೀವನವನ್ನ ನಡೆಸಿದ್ರಂದ್ರೆ ಅವರಿಗೆ ಅಂತ ಸ್ವಂತದ್ದು ಒಂದು ಮನೆ ಕೂಡ ಇರಲಿಲ್ಲ. ಸರ್ಕಾರ ಒಂದು ಬಂಗಲೆಯನ್ನ 250 ರೂಪಾಯಿಗೆ ಬಾಡಿಗೆ ನೀಡಿ ಆ ಬಂಗಲೆಯಲ್ಲಿ ಅವರು ಕೆಲವು ದಿನ ವಾಸವಿದ್ದರು. ನಂತರ ಅವರ ಆಪ್ತ ಸ್ನೇಹಿತರ ಸಲಹೆಗಳ ಮೇರೆಗೆ ಒಂದು ಸಣ್ಣದಾದಂಥ ಬಂಗಲೆಯನ್ನ ಕೊಂಡುಕೊಂಡು ಆ ಬಂಗಲೆಯಲ್ಲಿ ಅವರು ವಾಸವಿದ್ದರು. ವಿಶ್ವೇಶ್ವರಯ್ಯನವರಿಗೆ ಮಕ್ಕಳು ಇರಲಿಲ್ಲ. 1962 ಏಪ್ರಿಲ್ 12ರಂದು ಬೆಳಗ್ಗೆ 6:15ರ ಸಮಯಕ್ಕೆ ವಿಶ್ವೇಶ್ವರಯ್ಯ ಅನ್ನುವ ಚೇತನ ಇಹಲೋಕ ಸೇರಿದರು. ಅವರು ತಮ್ಮ ಅಂತ್ಯ ಸಂಸ್ಕಾರವನ್ನ ಅವರ ಹುಟ್ಟೂರಾದಂಥ ಮುದ್ದೇನಹಳ್ಳಿಯಲ್ಲಿ ನಡೆಯಬೇಕೆಂದು ಅವರು ಬಯಸಿದ್ರು. ಅವರ ಅಂತ್ಯ ಸಂಸ್ಕಾರಕ್ಕೆ ಬೇಕಾದ ದುಡ್ಡುಗಳನ್ನು ಕೂಡ ಅವರು ತೆಗೆದಿಟ್ಟಿದ್ರು. ಅವರ ಇಚ್ಛೆಯಂತೆ ಮುದ್ದೇನಹಳ್ಳಿಯಲ್ಲಿ ಸರ್ಕಾರದ ಗೌರವದ ಒಂದಿಗೆ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಮುದ್ದೇನಹಳ್ಳಿಯಲ್ಲಿ ಇವರ ಹೆಸರಿನಲ್ಲಿ ಶಾಲಾ, ಕಾಲೇಜು, ಗ್ರಂಥ ಭಂಡಾರಗಳನ್ನು ಆರಂಭಿಸಲಾಯಿತು. ತನ್ನ 101 ವರ್ಷದ ಜೀವನವನ್ನು ಸಂಪೂರ್ಣವಾಗಿ ದೇಶದ ಪ್ರಗತಿಗಾಗಿ, ದೇಶದಲ್ಲಿರುವಂಥ ರೈತರ ಪ್ರಗತಿಗಾಗಿ, ದೇಶದಲ್ಲಿರುವಂಥ ಬಡವರ ಪ್ರಗತಿಗಾಗಿ, ಸಂಪೂರ್ಣ ದೇಶ ಮತ್ತು ರಾಜ್ಯದ ಪ್ರಗತಿಗಾಗಿ ಅವರ ಜೀವನವನ್ನೇ ಮುಡುಪಾಗಿ ಇಟ್ಟರು ವಿಶ್ವೇಶ್ವರಯ್ಯನವರು. ಅವರು ಹೋಗುವಾಗ ಅತ್ಯದ್ಭುತವಾದಂಥ 10 ಅಂಶಗಳನ್ನು ದೇಶದ ಪ್ರಗತಿಗಾಗಿ, ದೇಶದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಪ್ರಗತಿಗಾಗಿ ತಿಳಿಸಿ ಹೋಗಿದ್ದಾರೆ. ಆ ವಿಚಾರಗಳು ಈ ರೀತಿ ಇವೆ. 1, ಸ್ವಸಹಾಯ ಅಭ್ಯಾಸಿಸು. 2, ಜ್ಞಾನವೇ ಶಕ್ತಿ ಎಂದು ತಿಳಿ. 3, ಒಟ್ಟಾಗಿ ಸಹಕರಿಸಿ ಕೆಲಸ ಮಾಡುವುದನ್ನು ಕಲಿ. 4, ಒಟ್ಟಾರೆ ದುಡಿಯುವ ಅಭ್ಯಾಸ ಮಾಡಿಕೋ. 5, ನಿನ್ನ ಸಾಮರ್ಥ್ಯ ಮತ್ತು ಉತ್ಪಾದನಾ ಶಕ್ತಿಯನ್ನು ಬೆಳೆಸಿಕೋ. 6, ಸ್ವದೇಶಿ ವಸ್ತುಗಳಿಗೆ ಪ್ರೋತ್ಸಾಹವನ್ನು ನೀಡು. 7, ಆಮದು ತಗ್ಗಿಸು. 8, ಉತ್ತಮ ದರ್ಜೆ ಒಂದೇ ಸಮವಿರಲಿ. 9, ಸಾಂಘಿಕ ಚಿಂತನ, ಸಾಮೂಹಿಕ ದುಡಿಮೆಯನ್ನ ಬೆಳೆಸಿಕೋ. 10, ರಾಷ್ಟ್ರೀಯ ದೃಷ್ಟಿಯಿಂದ ಚಿಂತಿಸು. ಈ 10 ವಿಚಾರಗಳನ್ನು ಪ್ರತಿಯೊಬ್ಬ ಭಾರತೀಯರು ಕೂಡ ಅಳವಡಿಸಿಕೊಂಡಾಗ ನಮ್ಮ ದೇಶವನ್ನು ವಿಶ್ವದಲ್ಲೇ ಪ್ರಗತಿಯಲ್ಲಿ ಪ್ರಥಮ ದೇಶವಾಗಿ ತರಲು ಅಸಾಧ್ಯವೇನೂ ಅಲ್ಲ ಅಂತ ಹೇಳ್ತಾ, ವಿಶ್ವೇಶ್ವರಯ್ಯನವರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಸಮಯ ಸಾಲದು. ಅವರ ಜೀವನದಲ್ಲಿ ನಡೆದಂಥ ಅನೇಕ ಘಟನೆಗಳಲ್ಲಿ ಕೆಲವೊಂದು ವಿಚಾರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸಿಕೊಟ್ಟಿದ್ದೇನೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.